Hi, hello, good morning, welcome to Kundapura Chini Mini Vlogs. ಇವತ್ತು ನಾನು ನಿಮಗೆ ತುಂಬ ಸಿಂಪಲ್ ಆಗಿರುವಂಥ, ತುಂಬ ಟೇಸ್ಟಿಯಾಗಿರುವಂಥ, ಬಾಯಿ ಮುಟ್ಟುವಂತಹ ಒಣಮೀನು ಬಜ್ಜಿ ಮಾಡೋದು ಹೇಗಂತ ಹೇಳ್ಕೊಡ್ಲಿಕ್ಕೆ ಬಂದಿದ್ದೀನಿ. ಆ್ಯಂಡ್ ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ ಜೊತೆಗೆ ತುಂಬಾ ಟೇಸ್ಟಿ ಕೂಡ ಆಗುತ್ತೆ. ಗಂಜಿ ಜೊತೆ, ತಂಗಳು ಜೊತೆ, ಮೊಸರನ್ನ ಜೊತೆ ವಾವ್, ಸೂಪರಾದ ಕಾಂಬಿನೇಷನ್. ಇಲ್ಲಿ ನಾನು ಒಂದು ಕಡಾಯಿ ತೊಗೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಹಸಿಮೆಣಸಿನ್ಕಾಯಿನ. ಹಸಿಮೆಣಸನ್ನ ನೀವು ಒಂದು ಹನ್ನೊಂದರಿಂದ ಹನ್ನೆರಡು ಆಗುವಷ್ಟು ಹಸಿಮೆಣಸನ್ನ ತೊಗೋಬೋದು, ಖಾರ ಜಾಸ್ತಿ ಬೇಕಿದ್ದರೆ. ಇಲ್ಲಾಂತ ಹೇಳಿದರೆ ಸ್ವಲ್ಪ ಕಡಿಮೆ ಕೂಡ ತೊಗೊಳ್ಬೋದು. ಅದನ್ನು ಫುಲ್ಲು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಮಿಡ್ಲಲ್ಲಿ ಕಟ್ ಮಾಡಿ ಹಸಿಮೆಣಸನ್ನ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ಯಾಕಂತ ಹೇಳಿದರೆ ಅದು ಸಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಹಸಿಮೆಣಸಿನ್ಕಾಯಿನ ಸ್ವಲ್ಪ ಕಟ್ ಮಾಡಿ, ಇಲ್ಲ ಹೋಲ್ ಮಾಡಿ ಕೂಡ ನೀವು ಡ್ರೈ ರೋಸ್ಟ್ ಮಾಡ್ಕೊಳ್ಬೋದು. ಅದಾದ್ರ ಮೇಲೆ ಒಂದು ಎರಡು ಸ್ಪೂನ್ ಆಗುವಷ್ಟು, ಎರಡು ಚಮಚ ಆಗುವಷ್ಟು ಕಾಳು ಮೆಣಸನ್ನ ತೊಗೊಂಡು ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಅದಾದ್ರ ಮೇಲೆ ಸ್ವಲ್ಪ ಹುಣಸೆಹಣ್ಣು ಅಂತ ಹೇಳಿದರೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ್ರ ಮೇಲೆ ಕಾಯಿ ತುರನ್ನ ಕೂಡ ನೀವು ಹೀಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಹೀಗೆ ಡ್ರೈ ರೋಸ್ಟ್ ಮಾಡ್ಕೊಂಡು ಮಾಡ್ಕೊಂಡಿರುವ ಬಜ್ಜಿ ನಿಮಗೆ ಮೂರರಿಂದ ನಾಲ್ಕು ತಿಂಗಳ ತನಕ ಆರಾಮ್ಸೆ ತಿನ್ಬೋದು ಫ್ರಿಜ್ಜಲ್ಲಿ ಇಟ್ಕೊಂಡು. ಇಲ್ಲ ಅಂತ ಹೇಳಿದರೆ ಬೇಗ ಹಾಳಾಗುತ್ತೆ. ಸೊ ಅದಕ್ಕೋಸ್ಕರ ಕಾಯಿನ ಕೂಡ ಇಲ್ಲಿ ನಾವು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಕಾಯಿ ಸ್ವಲ್ಪ ಡ್ರೈ ರೋಸ್ಟ್ ಆದ್ರ ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ನಾವಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಅದಾದ್ರ ಮೇಲೆ ಒಣ ಮೀನು ನೋಡಿ ಎಷ್ಟು ಚೆನ್ನಾಗಿದೆ. ಒಣ ಮೀನು ಸಾರು ಕೂಡ ನಾನು ಒಂದು ಸಲ ತೋರಿಸ್ತೀನಿ, ಇವತ್ತು ಬಜ್ಜಿ ಮಾಡಿ ತೋರಿಸ್ತಾ ಇದ್ದೀನಿ. ಒಣ ಮೀನನ್ನ ನೀವು ಚೆನ್ನಾಗಿ ತಲೆ ಭಾಗ ಮತ್ತು ಬಾಲ ಭಾಗನ ಸ್ವಲ್ಪ ಕಟ್ ಮಾಡಿ ಇಟ್ಕೊಳ್ಬೇಕು. ಅದನ್ನು ನಾವಿಲ್ಲಿ ಚೆನ್ನಾಗಿ ಪಟ್ ಅಂತ ಮುರಿದ್ರೆ ಪಟ್ ಅಂತ ಸೌಂಡ್ ಬರಬೇಕು, ಆ ರೀತಿ ನೀವು ಇಲ್ಲಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇವಾಗ ಆವಾಗಲೇ ಹುರಿದಿಟ್ಕೊಂಡಿರುವಂಥ ಮಸಾಲೆ ತಣ್ಣಗಾಗಿದೆ. ಸೊ ಅದಕ್ಕೆ ಒಂದು ಸ್ಪೂನ್ ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ನೋಡಿ ಈ ರೀತಿ ಮಿಕ್ಸಿ ಜಾರ್ಗೆ ಹಾಕಿ ಈ ರೀತಿ ತರಿತರಿಯಾಗಿ ರುಬ್ಕೊಳ್ಳಿ. ಅದಾದ್ರ ಮೇಲೆ ನೀವು ಅಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ರಲ್ಲ ಆ ಒಣ ಮೀನನ್ನ ಎರಡು ಭಾಗ ಅಥವಾ ಮೂರು ಭಾಗ ಆಗುವಷ್ಟು ಕಟ್ ಮಾಡಿ, ಒಂದೊಂದು ಮೀನನ್ನ ಮೂರು ಪೀಸಾಗಿ ಕಟ್ ಮಾಡಿ ಅದಕ್ಕೆ ನೀವು ತರಿ ತರಿಯಾಗಿ ರುಬ್ಬಿರುವಂಥ ಮಸಾಲೆನ ಹಾಕಿ ಚೆನ್ನಾಗಿ ಪ್ರೆಸ್ ಮಾಡಿ ಕಲಿಸ್ಕೊಳ್ಳಿ. ನೀವು ಪ್ರೆಸ್ ಮಾಡಿ ಕಲಿಸ್ಕೊಳ್ಳೋದ್ರಿಂದ ಮೀನಿಗೂ ಕೂಡ ಮಸಾಲೆ ಅನ್ನೋದು ಚೆನ್ನಾಗಿ ಹಿಡಿಯುತ್ತೆ. ಇದನ್ನು ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕ್ಕೊಂಡು ನೀವು ಫ್ರಿಜ್ಜಲ್ಲಿಟ್ಟರೆ ತ್ರೀ ಟು ಫೋರ್ ಮಂತ್ಸ್ ಆರಾಮ್ಸೆ ನೀವು ಗಂಜಿ ಜೊತೆ ಅಥವಾ ತರಕಾರಿ ಸಾರು ಜೊತೆ ಆರಾಮ್ಸೆ ತಿನ್ಬೋದು. ಸಖತ್ ಟೇಸ್ಟಿಯಾಗಿರುತ್ತೆ. ತಂಗಳನ್ನ ಜೊತೆ ಕೂಡ ತುಂಬಾ ಟೇಸ್ಟಿಯಾಗುತ್ತೆ ಟೇಸ್ಟಿಯಾಗಿರುತ್ತೆ. ನೋಡಿ ಒಂದು ಸಲ ಟ್ರೈ ಮಾಡಿ ನೋಡಿ ಒಣ ಮೀನು ಬಜ್ಜಿ. ನಮ್ಮ ಕಡೆ ಇದು ತುಂಬಾ ಫೇಮಸ್ ಆಗಿರುವಂಥ ಬಜ್ಜಿ. ಏನಿಲ್ಲ, ಸಾರಿಲ್ಲ, ಏನಿಲ್ಲ ಅಂತ ಹೇಳಿದರೂ ಕೂಡ ಇದೊಂದು ಬಜ್ಜಿ ಇದ್ದರೆ ಸಾಕು, ತುಂಬಾ ನೀವು ಒಂದು ಬಟ್ಲು ಅನ್ನ ನೀವು ಆರಾಮ್ಸೆ ತಿಂತೀರ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಪ್ಲೀಸ್ ಲೈಕ್ ಮಾಡಿ, ಫಾಲೋ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡಿ ನಾವು ಗಂಜಿ ಜೊತೆ ಊಟ ಮಾಡಿದ್ವಿ, ಸಖತ್ತಾಗಿತ್ತು ಮಾತ್ರ.
ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಜೊತೆಗೆ ಫಾಲೋ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ ನೋಡ್ತಾ ಇದ್ದೀರಾ ನನ್ನ ವೀಡಿಯೋಸ್ನ, ತುಂಬ thank you. And ಹೊಸಬ್ರು ಯಾರಾದರೂ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಈ ವಿಡಿಯೋಸ್ನ ಶೇರ್ ಮಾಡಿ. Thank you, bye.